ಮುಧೋಳದ ಜಾತ್ರೆಯ ಸಂಭ್ರಮ. ಅದ್ಧೂರಿ ರಥೋತ್ಸವಕ್ಕೆ ಸಾಕ್ಷಿಯಾದ ಸಹಸ್ರಾರು ಭಕ್ತರು. ಜಗಮಗಿಸುವ ವಿದ್ಯುತ್ ಅಲಂಕಾರ, ಹೂವಿನ ಶೃಂಗಾರ, ಸಹಸ್ರಾರು ಭಕ್ತರಿಂದ ಅದ್ಧೂರಿ ರಥೋತ್ಸವ. ಬಾಯಲ್ಲಿ ಶಸ್ತ್ರ ಹಾಕಿ ಭಕ್ತಿಯ ಪರಾಕಾಷ್ಠೆ. ಇದು ಮುಧೋಳದಲ್ಲಿ ಕಂಡ ಸಂಭ್ರಮ. ಇದು ಸಿದ್ಧಲಿಂಗೇಶ್ವರ ಯೋಗ ಮಂದಿರದ ಜಾತ್ರಾ ಮಹೋತ್ಸವ. ಶ್ರೀ ಶಿವಶರಣಾನಂದ ಸಾಧು ಮಹಾರಾಜರ ಸಮಾಧಿ ಸ್ಥಳದಲ್ಲಿ ಸಂಭ್ರಮ ಮನೆ ಮಾಡಿತ್ತು. ಸಾಧು ಶರಣರ ಮೂರ್ತಿ ಭಾವಚಿತ್ರಗಳಿಗೆ ಹೂವಿನಿಂದ ಅಲಂಕರಿಸಿದ್ರು. ಸಹಸ್ರಾರು ಭಕ್ತರು ಭೇಟಿ ನೀಡಿದ್ರು. ಮಂದಿರದೊಳಗೆ ವಿವಿಧ ಪೂಜೆ ಪುನಸ್ಕಾರಗಳಲ್ಲಿ ಭಾಗಿಯಾಗಿ ಕೈ ಮುಗಿದು ಪ್ರಾರ್ಥಿಸಿಕೊಳ್ಳುವ ದೃಶ್ಯ ಕಂಡುಬಂತು. ಬಣ್ಣ ಬಣ್ಣದ ವಿದ್ಯುತ್ ದೀಪಗಳು ಜಗಮಗಿಸಿದ್ವು.
Download this music on realqueens.net.
Nandikeshwara ಮೂರ್ತಿಗೂ ಅಲಂಕಾರ ಮಾಡಿದ್ರು. ಭಕ್ತರನ್ನು ಹರಸುವ ಬೃಹತ್ ನಂದಿ ಕಂಡಿತು. ಜಾತ್ರೆಯ ರಥಕ್ಕೆ ತಳಿರು ತೋರಣಗಳಿಂದ ಶೃಂಗಾರ ಮಾಡಿದ್ರು. ಸಂಜೆಯ ಹೊತ್ತಲ್ಲಿ ಸೂರ್ಯರಶ್ಮಿ ರಥಕ್ಕೆ ಚುಂಬನ ಮಾಡಿದ ದೃಶ್ಯ ಮನೋಹರವಾಗಿತ್ತು. ರಥದ ಸುತ್ತ ಪಲ್ಲಕ್ಕಿ ಉತ್ಸವ ನಡೀತು. ಉತ್ಸವದಲ್ಲಿ ಕುಂಭ ಹೊತ್ತ ಮಹಿಳೆಯರು ಸಾಗಿದ್ರು. ಜೊತೆಗೆ ಜಾಂಜ್ ಸೇರಿದಂತೆ ವಿವಿಧ ವಾದ್ಯ ಕಲಾ ತಂಡಗಳು ಸಾಥ್ ನೀಡಿದ್ವು. ಛತ್ರ ಚಾಮರಗಳೊಂದಿಗೆ ರಥದ ಸುತ್ತ ಮೆರವಣಿಗೆ ನಡೆಯಿತು.
ತಮ್ಮ ತಮ್ಮ ಮಕ್ಕಳನ್ನ ಅಪ್ಪಂದಿರು ಹೆಗಲ ಮೇಲೆ ಹೊತ್ತುಕೊಂಡಿದ್ರು. ಮಕ್ಕಳು ಜಾತ್ರೆಯ ಸೊಬಗನ್ನ ಕಣ್ತುಂಬಿಕೊಂಡ್ರು. ಪುರವಂತರು ಸೇವೆ ನಡೆಸಿದ್ರು. ಕುಕ್ಕಡ ಶಸ್ತ್ರ ಸೇವೆಯು ರೋಮಾಂಚನಕಾರಿಯಾಗಿತ್ತು. ಬಾಯಿಯ ಒಂದು ಬದಿಯಿಂದ ಇನ್ನೊಂದು ಬದಿಗೆ ಶಸ್ತ್ರ ಹಾಯಿಸಿ ದಾರ ಎಳೆದ್ರು. ಸೂರ್ಯಾಸ್ತದ ಸಮಯದಲ್ಲಿ ರಥೋತ್ಸವ ಆರಂಭವಾಯಿತು. ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ರಥೋತ್ಸವ ಸಾಗಿತು. ಉತ್ತತ್ತಿ ಎರಚಿ ಭಕ್ತರು ಜಾತ್ರೆಯ ಸಂಭ್ರಮದಲ್ಲಿ ತೇಲಾಡಿದ್ರು. ರಂಗು ರಂಗಿನ ಜಾತ್ರೆಗೆ ತೆರೆ ಬಿತ್ತು. Run TV news, Mudhol.
ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೆ ಬೆಸ್ಟ್ ವಿದ್ಯಾ ಕೇಂದ್ರ ಅಂದ್ರೆ ಅದು ಬಿಎನ್ ಖೋತ್ ವಿದ್ಯಾಸಂಸ್ಥೆ. ಬೀಳಗಿ ತಾಲೂಕಿನ ಅನಗವಾಡಿಯಲ್ಲಿರುವ ಅತ್ಯಾಧುನಿಕ ಈ ಸಂಸ್ಥೆಯಲ್ಲಿ 2025-26ನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದೆ. ಉತ್ತರ Karnataka ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ BN Khot International Public School, science, commerce, PU college ಮತ್ತು ಬಿಸಿಎ ಡಿಗ್ರಿ ಕಾಲೇಜ್ನಲ್ಲಿ ಸೀಟ್ ಅಡ್ಮಿಷನ್ ಮಾಡಿ ಭವಿಷ್ಯದ ಭದ್ರ ಬುನಾದಿ ಹಾಕಿಕೊಳ್ಳಿ. ಅತ್ಯುತ್ತಮ ಕಟ್ಟಡ, smart class, digital library, practical labs, ನುರಿತ ಬೋಧಕ ತಂಡ, ಜೆಡಬ್ಲ್ಇ, ನೀಟ್, ಕೆಸಿಇಟಿ ತರಬೇತಿ, ಜಿಮ್, ಹಾಸ್ಟೆಲ್, ವೈಫೈ, ವಿದ್ಯಾರ್ಥಿಗಳ ಹಿತರಕ್ಷಣೆಗಾಗಿ ಸ್ಕೂಲ್ ವ್ಯಾನ್, ಸಿಸಿಟಿವಿ ಸೌಲಭ್ಯಗಳಿವೆ. ವಿಶೇಷವಾಗಿ ಏಪ್ರಿಲ್ 1ರಿಂದ ಮೇ 15ರ ತನಕ ಬೇಸಿಗೆ ಶಿಬಿರ ನಡೆಸಲಾಗುತ್ತೆ. Sports, dance, music, art and craft, ವಿವಿಧ ಕೌಶಲ್ಯ ಬೆಳೆಸುವ ವಿಷಯಗಳನ್ನು ಕಲಿಸಲಾಗುತ್ತೆ. ಇಂದೇ ನಿಮ್ಮ ಮಕ್ಕಳ ಅಡ್ಮಿಷನ್ ಮಾಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.